Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ರಂಗೇರಿದ belagavi dcc bank ಚುನಾವಣಾ ಫೈಟು. ಕಿತ್ತೂರಿನಲ್ಲಿ ಕುತೂಹಲ ಕೆರಳಿಸಿದ ಪ್ರತಿಷ್ಠಿತ ಮನೆತನದ ರಾಜಕೀಯ. ಕಿತ್ತೂರಿನಲ್ಲಿ ರಾಜಕೀಯ ಬದ್ಧವೈರಿ ಕುಟುಂಬಗಳ ಮಧ್ಯ ಕಾದಾಟ. ಪ್ರತಿಷ್ಠಿತ ಇನಾಮದಾರ ಪಾಟೀಲ್ ಕುಟುಂಬದ ಮಧ್ಯ ಜಿದ್ದಾಜಿದ್ದಿ. ತಲಾ ಹದಿನೈದು ಮತಗಳ ಸಮಬಲವನ್ನು ಹೊಂದಿರುವಂತ ಇಬ್ಬರೂ ಅಭ್ಯರ್ಥಿಗಳು. ಯಾರೇ ಗೆಲ್ಬೇಕಾದ್ರೂ ಕ್ರಾಸ್ ಮತದಾನ ಒಂದೇ ದಾರಿ. ಎರಡು ಕಡೆನೂ ಹದಿನೈದು ಮತಗಳಿದೆ, ಸಮಬಲ ಹದಿನೈದು ಹದಿನೈದು ಇದೆ. ಈ ಗೆಲ್ಲಬೇಕು ಅಂತಂದ್ರೆ ಯಾವ್ದಾದ್ರೂ ಕ್ರಾಸ್ ಮತದಾನ ಆಗ್ಲೇಬೇಕು, ಅಡ್ಡ ಮತದಾನ ಆಗ್ಬೇಕು. ಯಾರು ಒಬ್ರು ಈ ಕಡೆ ಜಂಪ್ ಆಗ್ಬೇಕು, ಇಲ್ಲ ಯಾರಾದ್ರೂ ಒಬ್ರು ಆ ಕಡೆ ಜಂಪ್ ಆಗ್ಬೇಕು. ಸೊ ಕಸರತ್ತು ನಡೀತಾ ಇದೆ, ಮಸಲತ್ತು ನಡೀತಾ ಇದೆ. ನೀವು ನಮ್ಮ ಕಡೆ ಬನ್ನಿ, ಅದು ಇದು ಇನ್ನೊಂದು ಮತ್ತೊಂದು ಆಫರು ಇನ್ನೊಂದು ಎಲ್ಲ ನಡೀತಾ ಇದೆ. ಬಟ್ ಇಲ್ಲೂ ಏನು ಸಮಸ್ಯೆ ಅಂತಂದ್ರೆ ಪ್ರತಿಷ್ಠೆಯಾಗಿ ತೆಗೆದುಕೊಂಡು ಬಿಟ್ಟಿದ್ದಾರೆ ಎರಡು ಬದ್ಧ ವೈರಿ ಕುಟುಂಬಗಳು. ನಾವು ಗೆಲ್ಲೇಬೇಕು ಅಂತ ಹಟ್ಟಕ್ಕೆ ಬಿದ್ದಿರೋದು ಎರಡೂ ಕಡೆಯಿಂದಲೂ ಕೂಡ. ಸೊ ಆ ಕಾರಣಕ್ಕಾಗಿ ಈ D C C bank ಚುನಾವಣೆ ಫೈಟ್ ಅನ್ನೋದು ತೀವ್ರ ಅಂದ್ರೆ ತೀವ್ರ ಕುತೂಹಲಕ್ಕೆ ಕಾರಣ ಆಗ್ತಾ ಇರೋದು. ಪ್ರತಿಷ್ಠಿತ ಮನೆತನದ ರಾಜಕೀಯ, ಪ್ರತಿಷ್ಠಿತ ಇನಾಮದಾರ ಮತ್ತು ಪಾಟೀಲ್ ಕುಟುಂಬ, ಇವೆರಡರ ಮಧ್ಯ ಜಿದ್ದಾಜಿದ್ದಿ ಇದೆ. ಬಟ್ ಸಮಸ್ಯೆ ಏನು ಅಂತಂದ್ರೆ ತಲಾ ಹದಿನೈದು ಮತಗಳ ಸಮಬಲ ಹದಿನೈದು ಹದಿನೈದು ಇದೆ. ಈಗ ಎಲೆಕ್ಷನ್ನು ಅಂತ ಬಂದ್ಮೇಲೆ ಯಾರು ಒಬ್ರಿಗಾರು ಒಂದಾರು ಓಟ್ ಜಾಸ್ತಿ ಬರಬೇಕು. ಹಂಗಾಗ್ಬೇಕು ಅಂತಂದ್ರೆ ಅಡ್ಡ ಮತದಾನ ಆಗ್ಬೇಕು, ಯಾರಾದ್ರೂ ಕ್ರಾಸ್ ಮತದಾನ ಮಾಡ್ಬೇಕು, ಯಾರಾದ್ರೂ ಒಬ್ರು ಜಂಪ್ ಆಗ್ಬೇಕು. ಯಾವ ಕಡೆಯಿಂದ ಆಗ್ತಾರೆ, ಯಾರನ್ನ ಮಾಡ್ತಾರೆ, ಯಾರು ಸಕ್ಸಸ್ ಆಗ್ತಾರೆ ಇದ್ರಲ್ಲಿ ಅನ್ನೋದು ಈಗಿರುವಂಥ ಪ್ರಶ್ನೆ. ಹಾಗಾಗಿ ಸಿಕ್ಕಾಪಟ್ಟೆ ಕ್ಯೂರಿಯಾಸಿಟಿ ಕಾರಣವಾಗಿದೆ. ಎಲ್ಲರ ಚಿತ್ತವೂ ಇದೀಗ ಈ ಎರಡೂ ಕುಟುಂಬದ ಮೇಲೆ ಇದೆ. ಯಾರ ಸ್ಟ್ರಾಟಜಿ ವರ್ಕೌಟ್ ಆಗತ್ತೆ, ಯಾರ ಕಡೆಯಿಂದ ಸೆಳೆದುಕೊಳ್ಳುವಂಥ ಪ್ರಯತ್ನವನ್ನ ಮಾಡ್ತಾರೆ ಅಂತ ನೋಡಿ. ಈ ಸಂದರ್ಭದಲ್ಲಿ ಬಹಳ ಆಫರ್ಸ್ಗಳನ್ನು ಕೊಡ್ತಾರೆ, ಆದರೆ ಆ ಮಾತನ್ನ ಕೇಳಿ ಆ ಒಂದು ಮಾತಿಗೆ ಕಟುಬಿದ್ದು ಯಾರು ಈ ಕಡೆ ಜಂಪ್ ಆಗ್ತಾರೆ, ಯಾರು ಆ ಕಡೆ ಜಂಪ್ ಆಗ್ತಾರೆ ಅನ್ನೋದು ಇಂಪಾರ್ಟೆಂಟ್ ಆಗತ್ತೆ. ಸೊ ಒಬ್ರು ಗೆಲ್ಲೇಬೇಕು ಅಂತಂದ್ರೆ ಅಡ್ಡ ಮತದಾನ ಬಿಟ್ಟು ಇನ್ನೇನು ಮಾಡಂಗಿಲ್ಲ ಇಲ್ಲಿ. ಹಾಗಾಗಿ ಇಲ್ಲಿ ಕುತೂಹಲಕ್ಕೆ ಕಾರಣವಾಗ್ತಾ ಇದೆ, ಯಾರು ಗೆಲ್ತಾರೆ ಅನ್ನುವಂಥ ಪ್ರಶ್ನೆ ಹುಟ್ಕೊಳ್ತಾ ಇದೆ. ತೀವ್ರ ಕುತೂಹಲ ಕೆರಳಿಸಿದ ಕಿತ್ತೂರು ನಿರ್ದೇಶಕ ಸ್ಥಾನದ ಚುನಾವಣೆ. ಜಾರಕಿಹೊಳಿ ಬ್ರದರ್ಸ್ ಬಣದಿಂದ ವಿಕ್ರಮ್ ಇನಾಮದಾರ ಸ್ಪರ್ಧೆ. ಮಾಜಿ ಸಚಿವ ಡಿ ಬಿ ಇನಾಮದಾರ ಪುತ್ರ ವಿಕ್ರಮ್, ಮತ್ತೊಂದು ಕಡೆಯಲ್ಲಿ satish jarkiholi ಬಣದಿಂದ ನಾನಾ ಸಾಹಿಬ್ ಕೂಡ ಸ್ಪರ್ಧೆ ಮಾಡಿರೋದು.
ಶಾಸಕ ಬಾಬಾ ಸಾಹೇಬ್ ಪಾಟೀಲ್ ಸಹೋದರ ನಾನಾ ಸಾಹೇಬ್. ಕಿತ್ತೂರು ತಾಲೂಕಿನ ನಿರ್ದೇಶಕ ಸ್ಥಾನಕ್ಕೆ ಮೂವತ್ತು ಜನ ಮತದಾರರಿಗೆ ಅವಕಾಶ ಇದೆ. ವಿಕ್ರಮ್ ಪರ ಹದಿನೈದು ಮತದಾರರು, ನಾನಾ ಸಾಹೇಬ್ ಪರ ಹದಿನಾಲ್ಕು ಮತದಾರರು. ನಾನಾ ಸಾಹೇಬ್ ಪರವಿದ್ದ ಅನರ್ಹಗೊಂಡಿದ್ದ ಓರ್ವ ಮತದಾರ, ಅನರ್ಹಗೊಂಡಿದ್ದ ಮತದಾರನಿಗೂ ಮತ ಹಾಕೋದಕ್ಕೆ ಹೈಕೋರ್ಟ್ ಒಪ್ಪಿಗೆ. ಹೀಗಾಗಿ ಸದ್ಯ ಎರಡೂ ಬಣದಲ್ಲಿ ಹದಿನೈದು ಮತದಾರರ ಸಂಖ್ಯಾಬಲವಿದೆ. ಹೈಕೋರ್ಟ್ ಆದೇಶದ ಬಳಿಕ ಅನರ್ಹಗೊಂಡಿದ್ದ ಒಂದು ಮತದ ಎಣಿಕೆ ಆದೇಶ ಬರೋವರೆಗೂ ಮುಚ್ಚಿದ ಲಕೋಟೆಯಲ್ಲಿ ಇರುವಂತ ಮತ. ಅಕ್ಟೋಬರ್ ಹತ್ತೊಂಬತ್ತರಂದು ನಡೆಯುವಂತ ಉಳಿದ ಇಪ್ಪತ್ತೊಂಬತ್ತು ಮತಗಳ ಎಣಿಕೆ. ಇದರಲ್ಲಿ ಒಂದೇ ಮತದಿಂದ ಯಾರೇ ಗೆದ್ರೂ ಫಲಿತಾಂಶ ಘೋಷಣೆ ಆಗಲ್ಲ. ಒಂದಕ್ಕಿಂತ ಹೆಚ್ಚಿನ ಮತಗಳು ಗೆದ್ರೆ ಅಕ್ಟೋಬರ್ ಹತ್ತೊಂಬತ್ತರಂದೇ ಫಲಿತಾಂಶ ಘೋಷಣೆ ಆಗತ್ತೆ.
ನಾ ತರ್ಬೋದು ಆಗೋದನ್ನ ಅದ.
ಪ್ರಾಪರ್ಟಿ.
ಹ್ಞೂ ಹಂಡ್ರೆಡ್ ಪರ್ಸೆಂಟ್.
ಸೊ ಹತ್ತೊಂಬತ್ತನೇ ತಾರೀಕು ಏನು ರಿಸಲ್ಟ್ ಅದ ಅವತ್ತೇ ಗೊತ್ತಾಗತ್ತೆ. ಈಗ ಏನು ಲೆಕ್ಕಾಚಾರ ಏನೋ ಮಾಡಿದ್ರು.
ಈಗ ಯಾರನ್ನೂ ಏನು ತಡ್ಯಾಕೆ ಬರೋದಿಲ್ಲ. ನಮ್ಮವ್ರು ನಾವು ಒಯ್ಬೋದು, ಅವ್ರವ್ರು ನಾ ತರ್ಬೋದು. ಅವತ್ತು ಏನು ಆಕ್ಕತ್ತೆ ಆಕ್ಕತಿ.
ಡೆಲಿಗೇಷನ್ ತಾವು ಕೂಡ ಪ್ಲಾನ್
ಹಾಂ, ಮತ್ತು ಇದು ಯುದ್ಧಪ್ಪ, ಇದು ರಾಜಕಾರಣ, ಇದು ಮಾಡಬೇಕಾ.
ಭಾಳಷ್ಟು ಜಿದ್ದಾಜಿದ್ದಿ ಎಮ್ ಎಲ್ ಎಲೆಕ್ಷನ್ ಕೂಡ ಇನ ಇನಾಮದಾರ್ ಫ್ಯಾಮಿಲಿ ವರ್ಸಸ್ ಪಾಟೀಲ್ ಫ್ಯಾಮಿಲಿ ಆಗಿತ್ತು. ಈಗ ಡಿ ಸಿ ಸಿ ಬ್ಯಾಂಕ್ ಕೂಡ ಅಂಥದ್ದೇ ಸನ್ನಿವೇಶ, ಭಾಳ ಸಂಕಷ್ಟ
ಮತ್ತು ಒಮ್ಮೆ ಒಮ್ಮೆ ವೈರಿಗಳು ಬಿಟ್ರೆ ಮತ್ತು ಹಂಗೆ ಇದ್ರ ಬದ್ರ ಹೋಗಿ ಬಿಡೋದು ಅದು. ಅದು ಎಲ್ಲಿ ಮಟ್ಟ ಹೋಕೈತೆ ಹೋಕೈತಿ,
ಗೆಲುವು ಒಂದೇ ಮಾನದಂಡ. ಯಾವುದೇ ಕಾರಣಕ್ಕೂ ಬಿಟ್ಕೊಡಂಗಿಲ್ಲ ಕಿತ್ತೂರು.
ಬಿಟ್ಟು ಕೊಡೋದಲ್ಲ. ಅವರು they they will be the deciders ಅಲ್ಲ.
ಅವ್ರು ಯಾರು
ನಾವು ಬಿಟ್ಟು ಕೊಡಬಾರ್ದಂತೇವು, voters are deciders.
ಕೊನೆ ಕ್ಷಣವರೆಗೂ ಪ್ರಯತ್ನ ಮಾಡ್ತಾರೆ ತಮ್ಮನ್ನು ಗೆಲ್ಸೋಕೆ.
Yes yes definite. ನಾವು ಬಣ ಅನ್ನೋಕ್ಕಿಂತ ನಾ ಡಿಸೈಡ್ ಮಾಡಿದ್ನಿ, ನಮಗೆ ಲೀಡ್ರ್ ಒಬ್ಬರು ಅದಾರ. ಮತ್ತು ಯಾವ ಬಣ ಈ ಬಣ ಅನ್ನೋದೆಲ್ಲ ನಾವು ಸತೀಶ್ ಅಣ್ಣ ನಿಂಬಲ್ಲಿ ಇರೋರು ನಾವು, ಗೊತ್ತಾಯ್ತಾ?
ಕ್ಯಾಂಡಿಡೇಟ್ ಗೆಲ್ತಾರೆ.
ಅದು ನೋಡಂತ್ರ ಹತ್ತೊಂಬತ್ತು ಗೆಲ್ತವೋ ಬೀಳ್ತವೋ ಅದೇನು
ಬಾಲಚಂದ್ರ ಜಾರಕಿಹೊಳಿ ಹೇಳ್ತಾರೆ ಸರ್, ನಮ್ಮ ಪ್ಯಾನಲ್ ಅಭ್ಯರ್ಥಿನೇ ಗೆಲ್ತಾರೆ ಅಂತ.
ರೀ. ಆ ವಿಚಾರ ಮಾತಾಡೋದು ಬೇಡ ಅಂತ ಹೇಳ್ತೇನೆ, ಮತ್ತು ಪದೇ ಪದೇ ಅದನ್ನು ಕೇಳ್ತೀರಿ ನೀವು.
ಚುನಾವಣೆ ತಯಾರಿ ಯಾವ ರೀತಿ ಇದೆ? ಸರ್, ಈಗ ಕೆಲವು ಕಡೆ ಈ ಡಿ ಸಿ ಸಿ ಬ್ಯಾಂಕ್ನಲ್ಲಿ ಗೆಲ್ಲಲೇಬೇಕಂತೇಳಿ ರೆಸಾರ್ಟ್ ರಾಜಕಾರಣ ಶುರುವಾಗಿದೆ.
ಚುನಾವಣೆ ಆ್ಯಸ್ it is ಎಲ್ಲ ಹೆಂಗೆ ಐತೆ ಹಂಗೆ ತಯಾರಿ ಐತ್ರಿ.
ನಿಮ್ಮ ಅಭ್ಯರ್ಥಿಗಳು ಏನಾದ್ರು ಬೇರೆ ಕಡೆ ಶಿಫ್ಟ್ ಆಗಿದಾರ ಹೇಗೆ?
ಎಲ್ಲ ನಮ್ಮವರು ಯಾರಿಲ್ಲ, ಅವ್ರವ್ರು ಯಾರಿಲ್ಲ. ಅವರು ಹೊರಗದಾರ, ನಮ್ಮವರು ಹೊರಗದಾರ.
ಬೇರೆ ಮತ್ತೆ.
ಏನೋ ಇದ್ರದ್ದು ಏನೋ ಕೋರ್ಟಲ್ಲಿ ಏನಾದ್ರು ಇದೆಯಾ ಯಾವ್ದಾದ್ರು
ಒಂದು ಒಂದು ಮ್ಯಾಟ್ರ್ ನಮ್ಮ ನಮ್ಮ ಕ್ಷೇತ್ರದ ಐತಿ, ಇವತ್ತೈತಿ.
ನಿಮ್ಮ ಕ್ಷೇತ್ರ ಇವತ್ತು ಹಿಯರಿಂಗ್.
ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಶ್ರೀಧರ್. ಲೈವ್ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಶ್ರೀಧರ್, ಒಂದ್ ಕಡೆಯಲ್ಲಿ ಇನಾಮದಾರ ಕುಟುಂಬ, ಇನ್ನೊಂದು ಕಡೆಯಲ್ಲಿ ಪಾಟೀಲ್ ಕುಟುಂಬ. ಸೊ ಎರಡರ ನಡುವೆನೂ ಕೂಡ ಜಿದ್ದಾಜಿದ್ದಿದೆ. ಬಟ್ ಸಿಕ್ಕಾಪಟ್ಟೆ ಕ್ಯೂರಿಯಾಸಿಟಿ, ಎರಡೂ ಕಡೆನೂ ಸಮಬಲ ಇದೆ ಅನ್ನೋದು. ಸೊ ಏನ್ ಸ್ಟ್ರಾಟಜಿ ಮಾಡ್ತಿದ್ದಾರೆ, ಏನ್ ಲೆಕ್ಕಾಚಾರ ಇದೆ, ಯಾರ ಸಾಮರ್ಥ್ಯ ಮೇಲ್ಗೈ ಆಗಬಹುದಾದ ಸಾಧ್ಯತೆ ಇದೆ?
ನೀತಿ belagavi D C C bank ಚುನಾವಣೆ ಕಾವು ಮತ್ತಷ್ಟು ರಂಗೇರಿದೆ ಅಂತ ಹೇಳ್ಬೋದು. ಇದೇ ಹತ್ತೊಂಬ ಇದೇ ಹತ್ತೊಂಬತ್ತನೇ ತಾರೀಕು ಏನು ಡಿ ಸಿ ಸಿ ಬ್ಯಾಂಕ್ನ ಏಳು ಸ್ಥಾನಗಳಲ್ಲಿ ಚುನಾವಣೆ ನಡೆಯಲಿದೆ. ಅದರಲ್ಲೂ ಕೂಡ ಬೆಳಗಾವಿ ಜಿಲ್ಲೆಯ ಚಿಕ್ಕ ಏನು ಕಿತ್ತೂರು ತಾಲೂಕಿನಲ್ಲಿರ್ತಕ್ಕಂಥ ಡಿ ಸಿ ಸಿ ಬ್ಯಾಂಕ್ ನಿರ್ದೇಶಕ ಸ್ಥಾನ ಚುನಾವಣೆ ಅದು ಸಾಕಷ್ಟು ಜಿದ್ದಾಜಿದ್ದಿನಿಂದ ಕೂಡಿರ್ತಕ್ಕಂಥದ್ದು. ಎರಡು ರಾಜಕೀಯ ಕುಟುಂಬಗಳ ಮಧ್ಯೆ ಏನು ಬದ್ಧ ವೈರಿಗಳ ಕುಟುಂಬಗಳಿದ್ದಾವೆ, ಎರಡು ಕುಟುಂಬಗಳ ಮಧ್ಯೆ ಇದು ಪ್ರತಿಷ್ಠಿತ ಕಣವಾಗಿದೆ. ಯಾಕಂದರೆ ಕಿತ್ತೂರಿನಿಂದ ಏನು ಹಾಲಿ ಶಾಸಕ ಬಾಬಾ ಸಾಹೇಬ್ ಪಾಟೀಲ್ ಸಹೋದರಾದಂಥ ನಾನಾ ಸಾಹೇಬ್ ಪಾಟೀಲ್ ಸ್ಪರ್ಧೆ ಮಾಡಿದರೆ, ಮ ಅತ್ತ ವಿರೋಧ ಅತ್ತ ಏನು ಬಾಲಚಂದ್ರ ಜಾರಕಿಹೊಳಿ ಬಣದಿಂದ ಪ್ರಮುಖವಾಗಿ ಮಾಜಿ ಸಚಿವ ದಿವಂಗತ ಡಿ ಬಿ ಇನಾಮದಾರ್ ಪುತ್ರ ವಿಕ್ರಮ್ ಇನಾಮದಾರ್ ಸ್ಪರ್ಧೆ ಮಾಡಿದ್ದಾರೆ. ಒಟ್ಟು ಕಿತ್ತೂರಿನಲ್ಲಿ ಮೂವತ್ತ್ನಾಲ್ಕು ಏನು ಮತಗಳಿದ್ದವು, ಅದರಲ್ಲಿ ನಾಲ್ಕು ಮತಗಳನ್ನು ಅದರಲ್ಲಿ ಮೂವತ್ತ್ಮೂರು ಮತಗಳಿದ್ದವು, ಅದರಲ್ಲಿ ನಾಲ್ಕು ಮತಗಳನ್ನು ಇನ್ನು ಪ್ರಮುಖವಾಗಿ ಅನರ್ಹಗೊಳಿಸುವ ಕೆಲಸವನ್ನು ಚುನಾವಣಾ ಅಧಿಕಾರಿಗಳು ಮಾಡಿರ್ತಾರೆ. ಇಪ್ಪತ್ತೊಂಬತ್ತು ಮತಗಳು ಮಾತ್ರ ಇರುತ್ತೆ. ಆದರೆ ಒಂದು ಮತದ ವಿಚಾರವಾಗಿ ಏನು ಬಾಬಾ ಸಾಹೇಬ್ ಪಾಟೀಲ್ ಬಣ ಏನಿದೆ ಅದು ಹೈಕೋರ್ಟ್ ಮೆಟ್ಲಿರುತ್ತೆ. ಈಗ ಹೈಕೋರ್ಟಿಗ ಏನಂದರೆ ಪ್ರಮುಖವಾಗಿ ಒಂದು ಮತವನ್ನು ಮತದಾನ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದೆ. ಇಲ್ಲಿ ಭಾಳ ಪ್ರಮುಖವಾದಂಥ ಅಂಶ ಅಂದರೆ ನೀತಿ, ಈಗಾಗಲೇ ಏನು ಬಾಬಾ ಸಾಹೇಬ್ ಪಾಟೀಲ್ ಪರ ಹದಿನಾಲ್ಕು ಜನ ಇದ್ದರು. ಈಗ ಒಂದು ಮತ ಏನಿದೆ ಆ ಮತಕ್ಕೆ ಮತದಾನ ಮಾಡೋದಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಅದು ಹದಿನೈದು ಆಗಿರ್ತಕ್ಕಂಥದ್ದು. ಮತ್ತೊಂದು ಕಡೆ ಏನು ಏನು ಡ ಬಾಲಚಂದ್ರ ಜಾರಕಿಹೊಳಿ ಬಣದಲ್ಲಿ ಗುರುತಿಸ್ಕೊಂಡಂಥ ವಿಕ್ರಮ್ ಇನಾಮದಾರ್ ಪರವಾಗಿ ಹದಿನೈದು ಮತಗಳಿದ್ದಾವೆ. ಅಂದರೆ ಸ್ವತಃ ಏನಂದರೆ ಇಲ್ಲಿ ಸಮಬಲ ಆಗಿರ್ತಕ್ಕಂಥದ್ದು. ಇಲ್ಲಿ ಪಾಟೀಲ್ ಕುಟುಂಬ ಆಗಿರ್ಬೋದು ಮತ್ತು ಇನಾಮದಾರ್ ಕುಟುಂಬದ ಏನು ಬಲ ಬಲ ನೋಡೋದಾದರೆ ಇವು ಎರಡು ಕಡೆ ಈಗ ಹದಿನೈದು ಹದಿನೈದು ಮತಗಳಾಗಿರ್ತಕ್ಕಂಥದ್ದು. ಇಲ್ಲಿ ಒಂದು ಅಂಶ ಭಾಳ ಪ್ರಮುಖವಾಗಿರ್ತಕ್ಕಂಥದ್ದು ಅಂದರೆ ಅಕ್ಟೋಬರ್ ಹತ್ತೊಂಬತ್ತರ ಮತದಾನ ಏನಿದೆ ಮೂವತ್ತು ಜನರಿಗೆ ಮತದಾನ ಮಾಡೋದಕ್ಕೆ ಅವಕಾಶ ಮಾಡಿಕೊಡಲಾಗುತ್ತೆ. ಈ ಒಂದು ಮತ ಎಣಿಕೆ ಕೂಡ ಅವತ್ತು ನಡೀತೆ. ಇಲ್ಲಿ ಒಂದು ಮತದ ಮಾತ್ರ ಎಣಿಕೆ ಆಗೋದಿಲ್ಲ. ಯಾವುದು ಕೋರ್ಟ್ನಿಂದ ಮತದಾನ ಮಾಡೋದಕ್ಕೆ ಅವಕಾಶ ಕೊಡಲಾಗಿದೆಯೋ ಆ ಒಂದು ಮತದ ಎಣಿಕೆ ಮಾತ್ರ ನಡೆಯೋದಿಲ್ಲ. ಯಾಕಂದರೆ ಅದರ ತೀರ್ಪು ಇನ್ನೂ ಬರಬೇಕಾಗಿದೆ. ಈಗ ಹೀಗಾಗಿ ಇಪ್ಪತ್ತು ಇಪ್ಪತ್ತೊಂಬತ್ತು ಮತಗಳ ಮತ ಎಣಿಕೆ ನಡೀತಾ ಇಪ್ಪತ್ತೊಂಬತ್ತು ಮತಗಳಲ್ಲಿ ಯಾರಿಗೆ ಹೆಚ್ಚು ಮತಗಳು ಬೀಳುತ್ತೆ, ಒಂದು ವೇಳೆ ಏನಾದರೂ ಒಂದೇ ಒಂದು ಮತ ಹೆಚ್ಚು ಬಿದ್ದು ಯಾರಾದರೂ ಗೆಲುವು ಸಾಧಿಸಿದರೆ ಆ ಒಂದು ಫಲಿತಾಂಶವನ್ನು ಘೋಷಣೆ ಕೂಡ ಮಾಡೋದಿಲ್ಲ. ಅದೇ ಒಂದಕ್ಕಿಂತ ಹೆಚ್ಚಿನ ಮತಗಳು ಬಿದ್ದು ಏನಾದರೂ ಏನು ಪ್ರಮುಖ ವಿಕ್ರಮ್ ಇನಾಮದಾರ್ ಗೆದ್ದರೆ ಅವರ ಒಂದು ಗೋ ಗೆಲುವನ್ನು ಘೋಷಣೆ ಮಾಡಲಾಗುತ್ತೆ. ಅಥವಾ ಅದಕ್ಕಿಂತ ಹೆಚ್ಚಿನ ಮತಗಳು ಪ್ರಮುಖವಾಗಿ ಬಾಬಾ ಸಾಹೇಬ್ ಪಾಟೀಲ್ ಸೋದರ ಅಂತ ನಾನಾ ಸಾಹೇಬ್ ಪಾಟೀಲ್ ಬಿದ್ದರೆ ಅವರ ಗೆಲುವು ಗೆಲುವು ಅಂತ ಘೋಷಣೆ ಮಾಡಲಾಗುತ್ತೆ. ಯಾಕಂದರೆ ಒಂದೇ ಒಂದು ಮತದಾನ ತೀರ್ಮಾನ ಕೋರ್ಟ್ನಲ್ಲಿ ಇರೋದ್ರಿಂದ ಎರಡಕ್ಕಂತ ಮೂರಕ್ಕಿಂತ ಹೆಚ್ಚು ಮತಗಳನ್ನು ಪಡೆದು ಯಾರಾದರೂ ಗೆಲುವು ಸಾಧಿಸಿದರೆ ಅವರ ಗೆಲುವನ್ನು ಮಾತ್ರ ಘೋಷಣೆ ಮಾಡಲಾಗುತ್ತೆ ಅನ್ನುವಂಥ ಮಾಹಿತಿ ಈಗ ಚುನಾವಣಾಧಿಕಾರಿಗಳಿಂದ ಸಿಕ್ಕಿರ್ತಕ್ಕಂಥದ್ದು. ಒಟ್ಟಿನಲ್ಲಿ ಒಂದಿಷ್ಟು ತೀವ್ರವಾದಂಥ ಕುತೂಹಲ ಕೆರಳಿಸಿದೆ ಏನಂದರೆ ನೀತಿ, ಇಲ್ಲಿ ವಿಕ್ರಮ್ ಇನಾಮದಾರ್ ಬಾಲಚಂದ್ರ ಜಾರಕಿಹೊಳಿ ಬಣದಲ್ಲಿ ಗುರುತಿಸಿಕೊಂಡರೆ, ಮತ್ತೊಂದು ಕಡೆ ಏನು ಡಿ ಏನು ಶಾಸಕ ಬಾಬಾ ಸಾಹೇಬ್ ಪಾಟೀಲಿಂದ satish jarkiholi ಆಪ್ತರಾಗಿ ಗುರುತಿಸಿಕೊಂಡಿದ್ದಾರೆ. ಆದರೆ ಇಲ್ಲಿ ಇನಾಮದಾರ್ ಮತ್ತು ಪಾಟೀಲ್ ಕುಟುಂಬಗಳ ಮಧ್ಯೆ ಕಳೆದ ವಿಧಾನಸಭಾ ಚುನಾವಣೆಯಲ್ಲೂ ಕೂಡ ಒಂದು ಏನು ರಾಜಕೀಯ ಒಂದು ವೈರತ್ವ ಬೆಳೆದಿರ್ತಕ್ಕಂಥದ್ದು. ಯಾಕಂದರೆ ಒಂದು ಕಾಲದಲ್ಲಿ ಡಿ ಬಿ ಇನಾಮದಾರ್ ಶಾಸಕರಾಗಿರ್ತಾರೆ. ಆಗ ಇದೇ ಶಾಸಕ ಬಾಬಾ ಸಾಹೇಬ್ ಪಾಟೀಲ್ ಏನೆಂದರೆ ಇಡೀ ಕ್ಷೇತ್ರವನ್ನು ನೋಡ್ಕೊಳ್ತಿರ್ತಾರೆ. ತದನಂತರ ಆ ಒಂದು ಕ್ಷೇತ್ರವನ್ನು ಹಳೇನಿಗೆ ಬಿಟ್ಟುಕೊಡ್ತೀನಿ ಅನ್ನೋಂಥ ಮಾತನ್ನು ಕೊಟ್ಟಿರ್ತಾರೆ. ಆದರೆ ಹಳೇನಿಗೆ ಆ ಒಂದು ಕ್ಷೇತ್ರವನ್ನು ಬಿಟ್ಟುಕೊಡೋದಿಲ್ಲ. ಆಗ ಬಾಬಾ ಸಾಹೇಬ್ ಪಾಟೀಲ್ ಇವರ ವಿರುದ್ಧ ಪಕ್ಷೇತರವಾಗಿ ಬಂಡಾಯ ಸ್ಪರ್ಧೆ ಮಾಡ್ತಾರೆ. ಅದರ ಪರಿಣಾಮವಾಗಿ ಸೋಲಾಗುತ್ತೆ. ತದನಂತರ ಕಳೆದ ಚುನಾವಣೆಯಲ್ಲಿ ಏನು ಬಿ ಜೆ ಪಿಯಿಂದ ಏನು ಪ ಕಳೆದ ಚುನಾವಣೆ ಕೂಡ ಬಾಬಾ ಸಾಹೇಬ್ ಪಾಟೀಲ್ ಕಾಂಗ್ರೆಸ್ಸಿನ ಸ್ಪರ್ಧೆ ಮಾಡಿದರೆ, ಅತ್ತ ಬಿ ಜೆ ಪಿಯಿಂದ ಏನು ಪ್ರಮುಖವಾಗಿ ಹೇಳಬೇಕಂದ್ರೆ ಮಹಾಂತೇಶ್ ದೊಡ್ಡಗೌಡರು ಕೂಡ ಸ್ಪರ್ಧೆ ಮಾಡ್ತಾರೆ. ಈ ಒಂದು ಚುನಾವಣೆಯಲ್ಲಿ ಡಿ ಏನು ಇನಾಮದಾರ್ ಫ್ಯಾಮಿಲಿ ಏನಿದೆ ಅದು ಬಿ ಜೆ ಪಿ ಪರವಾಗಿ ಒಂದು ಕೆಲಸವನ್ನು ಮಾಡುತ್ತೆ. ಅದು ಈ ಒಂದು ಚುನಾವಣೆಯಲ್ಲಿ ಬಾಬಾ ಸಾಹೇಬ್ ಪಾಟೀಲ್ ಗೆದ್ದು ಬರ್ತಾರೆ. ಸೊ ಅಲ್ಲಿಂದ ಹಿಡ್ಕೊಂಡು ಇಲ್ಲಿಯವರೆಗೂ ಕೂಡ ಒಂದು ಪ್ರತಿಯೊಂದು ಸ್ಥಳೀಯ ಒಂದು ಯಾವುದೇ ರೀತಿಯ ಚುನಾವಣೆ ನಡೆದರೂ ಕೂಡ ಅಲ್ಲಿ ಇನಾಮದಾರ್ ಮತ್ತು ಪಾಟೀಲ್ ಕುಟುಂಬ ಮಧ್ಯೆ ಜಿದ್ದಾಜಿದ್ದಿನ ಫೈಟ್ ಇರ್ತಕ್ಕಂಥದ್ದು. ಈಗಲೂ ಕೂಡ ಡಿ ಸಿ ಸಿ ಬ್ಯಾಂಕ್ ಚುನಾವಣೆ ಗೆಲುವು ಏನಿದೆ ಅದು ಭಾಳ ಪ್ರತಿಷ್ಠೆಯಾಗಿದೆ ಎರಡೂ ಮನೆತನಕ್ಕೆ. ಹಾಗಾಗಿ ಇಬ್ಬರು ಕಡೆ ಈಗ ಮತ ಏನು ಮತಗಳ ಸಂಖ್ಯಾಬಲ ನೋಡೋದಾದರೆ ಸಮಬಲ ಇರ್ತಕ್ಕಂಥದ್ದು. ಇಲ್ಲಿ ಒಂದೇನೆಂದರೆ ಎರಡು ಅಂದರೆ ಪಾಟೀಲ್ ಮತ್ತು ಇನಾಮದಾರ್ ಕುಟುಂಬಕ್ಕೆ ಒಂದು ಬಹಳ ಪ್ರಮುಖವಾದ ಕ್ರಾಸ್ ಮತದಾನದ ಒಂದು ಆತಂಕ ಈಗ ಮನೆ ಮಾಡಿರ್ತಕ್ಕಂಥದ್ದು. ಯಾಕಂದರೆ ಇಬ್ಬರಿಗೆ ಸಮವಾಗಿ ಹದಿನೈದು ಹದಿನೈದು ಮತಗಳು ಬಿದ್ದರೆ ಆಗ ಯಾವ ರೀತಿ ಅಭ್ಯರ್ಥಿಯ ಏನು ಗೆಲುವನ್ನು ಘೋಷಣೆ ಮಾಡಬೇಕು ಅನ್ನೋಂಥ ನಿಟ್ಟಿನಲ್ಲಿ ಒಂದು ಚುನಾವಣಾ ಅಧಿಕಾರಿ ತೀರ್ಮಾನ ತೆಗೆದುಕೊಳ್ತಾರೆ. ಒಂದು ವೇಳೆ ಒಂದೇ ಒಂದು ಮತ ಏನಾದರೂ ಈ ಕಡೆ ಆ ಕಡೆ ಬಿದ್ದರೂ ಕೂಡ ಒಂದು ಚುನಾವಣೆ ಫಲಿತಾಂಶ ಏರುಪೇರಾಗುತ್ತೆ. ಹೀಗಾಗಿ ಈ ಒಂದು ಮತದಾನ ಸಂದರ್ಭದಲ್ಲಿ ಗೆಲುವನ್ನು ಏನು ಗಟ್ ಗಟ್ಟಿಗೊಳಿಸಬೇಕು, ಗೆಲುವನ್ನು ಏನು ನಿಶ್ಚಿತಗೊಳಿಸಬೇಕು ಅನ್ನೋಂಥ ನಿಟ್ಟಿನಲ್ಲಿ ಎರಡೂ ಉಭಯ ಬಣದಿಂದ ಏನು ಮತದಾರರನ್ನು ಸೆಳೆಯುವಂಥ ಪ್ರಯತ್ನ ನಡೀತಾ ಇದೆ. ಹಾಗಾಗಿ ಕ್ರಾಸ್ ವೋಟಿಂಗ್ನ ಭಯ ಏನು ಪಾಟೀಲ್ ಮತ್ತು ಇನಾಮದಾರ್ ಕುಟುಂಬ ಕೂಡ ಕಾಡ್ತಾ ಇದೆ. ಹಾಗಾಗಿ ಏನು ಎರಡೂ ಬಣಗಳದವರು ತಮ್ಮ ಪರವಾಗಿರ್ತಕ್ಕಂಥ ಮತದಾರರನ್ನು ಗೌಪ್ಯ ಸ್ಥಳದಲ್ಲಿ ಇಟ್ಟಿರ್ತಕ್ಕಂಥದ್ದು, ಕೆಲವರನ್ನು ಪ್ರವಾಸಕ್ಕೆ ಕಳಿಸಿಕೊಟ್ಟಿರ್ತಕ್ಕಂಥದ್ದು, ಯಾರ ಕೈ ಕುಟುಂಬದವ್ರ ಕೈಗೂ ಕೂಡ ಸಿಗದಂತೆ ಒಂದು ನೋಡಿಕೊಳ್ಳುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಕಣ್ಣಲ್ಲಿ ಕಣ್ಣಿಟ್ಟು ಒಂದು ಮತದಾರರನ್ನು ಕಾಯುವಂಥ ಕೆಲಸವನ್ನು ಇಲ್ಲಿ ಆಗ್ತಿರ್ತಕ್ಕಂಥದ್ದು. ಇನ್ನೂ ಏನಂದರೆ ಇನ್ನೆರಡು ದಿನಗಳಲ್ಲಿ ಏನು ಚುನಾವಣೆ ನಡೆಯುತ್ತೆ. ಹಾಗಾಗಿ ಈಗ ಕಿತ್ತೂರು ವಿಧಾನಸಭಾ ಮತಕ್ಷೇತ್ರದಲ್ಲಿ ಯಾರು ಗೆಲ್ತಾರೆ ಅನ್ನೋದೇ ಬಹಳ ಪ್ರಮುಖವಾಗಿರ್ತಕ್ಕಂಥದ್ದು. ಪಾಟೀಲ್ ಮತ್ತು ಇನಾಮದಾರ್ ಕುಟುಂಬದ ಮಧ್ಯೆ ರಾಜಕೀಯ ಏನು ಪ್ರತಿಷ್ಠಿತ ರಾಜಕೀಯ ಏನಿದೆ ಆ ರಾಜಕೀಯ ಈಗ ಡಿ ಸಿ ಸಿ ಬ್ಯಾಂಕ್ ಚುನಾವಣೆಯಲ್ಲಿ ಕೂಡ ಸಾಕಷ್ಟು ತಾರ್ಕಕ್ಕೆ ಇರ್ತಕ್ಕಂಥ ಏರಿರ್ತಕ್ಕಂಥದ್ದು ಮಾತ್ರ ಇಲ್ಲಿ ಭಾಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ ಅಂತಲೇ ಹೇಳ್ಬೋದು. ನೀತಿ.
ಓಕೆ, thank you Sridhar ತಮ್ಮೆಲ್ಲ ಡೀಟೇಲ್ಸ್ಗಾಗಿ.